Welcome to Mananda Panchal YouTube channel. ಸಂಜೆ ಹೊತ್ತಲ್ಲಿ ಆಚೆ ಹೋಗ್ತಾ ಇದ್ದೀರಿ ನೋಡಿ, ಎಂಟು ಗಂಟೆ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂದರೆ ನಾವು ಒಂದು ಏನು ತರಕ್ಕೆ ಹೊಂಟಿರಿ. ತುಂಬ ಚಳಿ ಇದೆ, ಚಳಿಯಲ್ಲೂ ಆಚೆ ಹೋಗ್ತಿದ್ದೀರಿ ನೋಡಿ. ಮೋದಿ ಮೆಡಿಕಲ್, ಮೋದಿ ಮೆಡಿಕಲಲ್ಲಿ ಎಲ್ಲ ಸಿಗುತ್ತೆ ನೋಡ್ರಿ, ಬರ್ರಿ. ಭಾಳ ಕಮ್ಮಿ ರೇಟು ಮೋದಿ ರೇಟ್ ಮೋದಿ ಮೆಡಿಕಲಲ್ಲಿ. ಅಲ್ಲಿ ಒಂದು ವಿಡಿಯೋ ಇರಬೇಕಾಗುತ್ತೆ. ಮೋದಿ ಮೆಡಿಕಲ್ಗೆ ಹೋಗಿ ಇಷ್ಟೆಲ್ಲ ತಂದಿದ್ದೀರಿ. ಆದರೆ ಇದು ಅಲ್ಲ, ಮತ್ತು ಇದೂ ಅಲ್ಲ. ತಂದಿರೋದು ಒಂದು ಚೆಂಡು ಬಾಮು, ಇವು ಇದು ಕೂಡ ತಂದಿದ್ದೀರಿ, ಇದು ಇದು ಕೂಡ ತಂದಿದ್ದೀನಿ. ಮತ್ತು ಇದೊಂದು ಪೌಡ್ರು ತುಂಬ ಒಳ್ಳೇದಿದು. ಯಜಮಾನ್ರಿಗೆ ಯಾವಾಗಲೂ ಟೀ ಬದಲು ಇದು ಕೊಡು ಅಂತ ಹೇಳಿದರು. ಸೊ ತರೋಕ್ಕಾಗಿರಲಿಲ್ಲ, ಇವತ್ತು ತೊಗೊಂಬಂದಿದ್ದೀನಿ ನೋಡಿ, ಚೆನ್ನಾಗಿದೆ. ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ನಾನು ನೋಡಿ ಟ ಇವಾಗ ಆರು ಆರೂವರೆಗೆ ಎದ್ದಿದ್ದೀನಿ. ಇವಾಗಿಂದ ಏನು ಮಾಡ್ತಿದ್ದೀನಪ್ಪ ಕೆಲಸ ಅಂತ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬರ್ರಿ, ಹಾಗೆ ಅಡುಗೆ ಮಾಡೋಣ. ನನ್ನ ಮುಖ ಯಾಕೋ ಸ್ವಲ್ಪ ಚೇಂಜ್ ಅನ್ನಿಸ್ತಾ ಇದೆ, ಗೊತ್ತಿಲ್ಲ, ಚೇಂಜ್ ಅಂತ ನನ್ನ ಮುಖಕ್ಕೆ ನನಗೆ ಅನ್ನಿಸ್ತಾ ಇದೆ. ಏನೂ ಹಚ್ಕೊಂಡಿಲ್ಲ, ಯಾಕೋ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ. ದೋಸೆ ಮಾಡೋಕೆ ರೆಡಿ ಮಾಡ್ಕೊತ ಇದ್ದೀನಿ. ದೋಸೆ ಆಲೂಗಡ್ಡೆ ಆಲೂಗಡ್ಡೆ ಕುದಿಯಕ್ಕಿಟ್ಟಿದ್ದೀನಿ. ಯಜಮಾನ್ರಿಗೆ ಹಾಲು ಪೌಡ್ರ್ ಕೊಡ್ತಾ ಇದ್ದೀನಿ ನೋಡಿ. ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಒಳ್ಳೆಯದಿದು. ಮತ್ತು ಇದರಲ್ಲಿ ಪ್ಯಾಕಿಂಗಲ್ಲಿ ಮತ್ತೆ ಇನ್ನೊಂದು ಪ್ಯಾಕಿಂಗ್ ನೋಡಿ ನೋಡಿ ಪ್ಯಾಕಿಂಗಲ್ಲಿ ಮತ್ತೊಂದು ಪ್ಯಾಕಿಂಗ್ ನೋಡಿ, ಅಂದರೆ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಇದು ಓಪನ್ ಇಡಬಾರ್ದಂತ ಇದು ಓಪನ್ ಇಡಬಾರ್ದಂತ ಹೇಳಿದ್ದಾರೆ ಯಾವಾಗಲೂ. ಬರೀ ಅವರು ಕೊಡೋಣ. ಹಾಗೆ ಲೈಟಾಗಿ ಹಾಲು ಬಿಸಿ ಮಾಡಿಕೊಡಿ ಅಂತ ಹೇಳಿದ್ದಾರೆ ಲೈಟಾಗಿ.
ಬೆಳಗ್ಗೆ ನೋಡ್ರಿ, ಬೆಳಗ್ಗೆ ತಿಂಡಿ ಚಟ್ನಿ ಮಾಡಿದ್ದೀನಿ, ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಟಿಫನ್ ತೊಗೊಂಡೋಗೋಕ್ಕೆ ಅನ್ನ ಮಾಡಿದ್ದೀರಿ. ಸ್ವಲ್ಪ ಹೊತ್ತೋಗ್ಬಿಟ್ಟಿದೆ ನೋಡಿ. ಬೆಳಗ್ಗೆ ಇಷ್ಟೆಲ್ಲ ಮಾಡ್ಕೋಬೇಕು. ಮತ್ತು ಇವತ್ತು ಶುಕ್ರವಾರ, ನಿನ್ನೆ ಕಾಳು ಕಟ್ ಮಾಡ್ಕೊಂಡಿದ್ದೆ, ಹೆಸ್ರು ಕಾಳು ನೆನೆಟ್ಟಿದ್ದೀನಿ ಮೊಳಕೆ ಬರೋಕ್ಕೆ. ಮತ್ತೆ ಮನೆ ಒರೆಸ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ, ಇಲ್ಲಾಂದರೆ ಸಾಯಂಕಾಲ. ನಾನು ನೋಡ್ರಿ ಇವಾಗ ಕೆಲಸದಿಂದ ಬಂದೆ. ಯಾಕೋ ಇವತ್ತು ಮುಖ ಎಲ್ಲ ಒಂಥರ ಟ್ಯಾನ್ ಬಂದು ಒಂದು ಸಣ್ಣ ಬ್ಲ್ಯಾಕ್ ಆಗಿ ಥರ ಅನ್ನಿಸ್ತಾಯಿತ್ತು. ಸೊ ಇವಾಗ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅರಿಶಿನ ಹಚ್ಕೊಬೇಕು ಅಂದ್ಕೊಂಡಿದ್ದೀನಿ ನೋಡ್ರಿ. ತುಂಬ ದಿನ ಆಯಿತು ಡೈಲಿ ಹಚ್ಕೋಬೇಕಂತೀನಿ, ಮರ್ತೋಗ್ತೀನಿ, ಇಲ್ಲ ಏನೋ ಒಂದು ಕೆಲಸ ಮಾಡ್ತಾಯಿರ್ತೀನಿ, ಏನಾದರೂ ಒಂದು ಇದರಲ್ಲಿ ಮರ್ತೋಗ್ಬಿಡ್ತೀನಿ. ಇವತ್ತು ಹಚ್ಕೊಳೋಣ ಅಂದ್ಕೊಂಡಿದ್ರೆ ಮುಖ ಎಲ್ಲ ಒಂಥರ ಆಗಿದೆ, ನೋಡೋಕ್ಕೆ ಆಗ್ತಾಯಿಲ್ಲ. ಇವಾಗ ನೋಡಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ತುಂಬ ದಿನ ಆಯಿತು ಮುಖಕ್ಕೆ ಹಚ್ಕೊಂಡೇ ಇರೋದಕ್ಕೆ. ಇನ್ಮೇಲೆ ಡೈಲಿ ಸ್ವಲ್ಪ ಹಚ್ಕೋಬೇಕು. ನಮ್ಮ ಮುಖದ ಬಗ್ಗೆ ನಾವು ಕೇರ್ ಮಾಡುತ್ತಾನೆ ಇಲ್ಲ ಈ ನಡುವೆ. ಏನಾದರೂ ಒಂದು ಸ್ವಲ್ಪ ಟೆನ್ಷನ್ ಆದರೆ ಹಾಕೊಳಕ್ಕೆ ಆಗಲ್ಲ. ಅದೊಂದು ಇಪ್ಪತ್ತು ನಿಮಿಷ ಬಿಟ್ಬಿಡ್ತೀನಿ. ಬಟ್ಟೆ ಎಲ್ಲ ಮಡ್ಚೋದೈತೆ, ನಿನ್ನೆ ಒಗ್ದಾಕಿದ್ದೀನಿ. ಮುಖ ನೋಡಿ ಇವಾಗ ಹಿಂಗಿದೆ, ಆಮೇಲೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಒಂಥರ ಅರಿಶಿಣ ಒಂದು ವಾರ ಹಚ್ಕೊಂಡ್ರೆ ಕಲರೇ ಚೇಂಜ್ ಆಗುತ್ತೆ. ಹಚ್ಕೋಬೇಕಂತೀನಿ, ಮತ್ತೆ ಮರ್ತೋಗ್ತೀನಿ. ಸಂಜೆ ಅಡುಗೆ ಮಾಡ್ತಾಯಿದ್ದೀನಿ ನೋಡ್ರಿ. ಇದೇ ದೋಸೆ ಹಂಚ ಮೇಲೆ ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ, ಆ ಕಡೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ದೋಸೆ ಇಟ್ಟಿದ್ದೆ, ಅದೇ ಪಡ್ಡು ಮಾಡು ಅಂತ ಹೇಳಿದ್ದಾರೆ. ಸೊ ಇವಾಗ ರೊಟ್ಟಿ ಇವತ್ತು ಮಾಡಲ್ಲ, ಶುಕ್ರವಾರ ಅಮ್ಮನ ವಾರ ಇದೆ, ನಾಳೆ ಬೆಳಗ್ಗೆ ಮಾಡ್ತೀನಿ. ಹಾಗೆ ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಮತ್ತೆ ಸಿಗ್ತೀನಿ ನಿಮಗೆ ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದು. ಇವಾಗ ಇದು ಎಲ್ಲ ಹಾಪ್ ಮಾಡಿ ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತೀರಿ. ಯಾವಾಗ ನಾವು ದೊಡ್ಡಮ್ಮ ದೇವಸ್ಥಾನಕ್ಕೆ ಮತ್ತು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಎಲ್ಲ ಒಳ್ಳೇದಾಗ್ತಾ ಇದೆ. ಇನ್ನು ಮುಂದೆ ಶುಭ ಶುಭ ಸೂಚನೆಗಳು ಬರ್ತಾ ಇದೆ ನನಗೆ. ನೋಡೋಣ, ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಏನಾಗೋದೆಲ್ಲ ಒಳ್ಳೇದಕ್ಕೆ ಅಂತ ನಿಜ ಅನಿಸುತ್ತೆ ನನಗೇನೋ. ಇಷ್ಟು ದಿನ ತುಂಬ ಕೊರ್ಕೊಂಡು ಕೊರಿತಾ ಇದ್ದೆ ನಾನು, ಅವರಿಲ್ಲ ಇವರಿಲ್ಲ ಅಂತ. ಇನ್ಮೇಲೆ ಯಾರಿಲ್ಲ ಅಂದರೆ ದೇವರಿದ್ದಾರೆ ಅನ್ನೋಕೆ ನಾನೇ ಸಾಕ್ಷಿ. ನೀವು ನಂಬಂಗಿದ್ರೆ ದೇವ್ರ ನಂಬಿ, ಕೈ ಬಿಡಲ್ಲ ಯಾವತ್ತು. ಆದರೆ ನಿರ್ಮಲವಾದ ಮನಸ್ಸಿಂದ ಕೇಳಬೇಕು ದೇವ್ರ ಹತ್ರ. ಅದೇನಂತಾರೆ, ಈ ಕೈಯಿಂದ ಕೊಟ್ಟು ಮತ್ತೆ ಹಿಂದೆಯಿಂದ ಕೊಟ್ಟಿದ್ದೀನಿ ಮಾಡಿದ್ದೀನಿ ಅಂತಾರಲ್ಲ, ಅಂತಾರೆ ದೇವ್ರು ಯಾವತ್ತೂ ಮೆಚ್ಚಲ್ಲ. ಇದು ಮಾತ್ರ ನಾನು ಬರೆದು ಕೊಡ್ತೀನಿ, ಯಾವತ್ತೂ ನಾನು ಮಾಡಿದ್ದೀನಿ ಅಂತ ಯಾವತ್ತೂ ಅನ್ನಲೇಬಾರ್ದು.
ಯಾರಾದರೂ ಅಷ್ಟೇ, ನಿನ್ನ ಮನಸ್ಸಲ್ಲಿ ಗೊತ್ತಿರಬೇಕು, ಭಗವಂತನ ಕಾಣ್ತಾ ಇರಬೇಕು. ನೀನು ಕೊಟ್ಟಿರೋದು ಕೊಟ್ಟಿಲ್ಲಾರ್ದು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಅಲ್ಲಿ ಮಾಡಿರೋ ವ್ಯಕ್ತಿನ ಮರಿಬಾರ್ದು. ಅವ್ರು ಏನಾದರೂ ಕೊಟ್ಟಿದ್ರೆ, ನಮ್ಮನ್ನು ತಿನ್ನಿಸಿದ್ರೆ ಅವ್ರನ್ನ ಯಾವತ್ತೂ ಮರಿಬಾರ್ದು. ಬಟ್ ಕೊಟ್ಬಿಟ್ಟು ಅಂದಿಸ್ತಾರಲ್ಲ, ಅದು ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ. ಭಗವಂತ ಕೂಡ ಮೆಚ್ಚಲ್ಲ ಅದು. ದೊಡ್ಡಮ್ಮನ ಗುಡಿ ನೋಡ್ರಿ, ಅವತ್ತು ಅರ್ಧಂಬರ್ಧ ತೋರಿಸಿದೆ, ಈಗ ಪೂರ್ತಿ ಚಂದ ಐತಿ. ಇವತ್ತು ನೋಡಿ ಎಷ್ಟು ಚಂದ ರೆಡಿ ಮಾಡ್ಯಾರ. ಈ ಸರಿ ನೋಡಿ ಎಷ್ಟು ಮಂದಿ ಇದಾರೆ, ರಗಡ್ ರಗಡ್ ಮಂದಿ ಇದಾರೆ. ಎಷ್ಟು ಮಂದಿ ಬಂದಿದ್ದಾರೆ, ಜನ ಜಾಸ್ತಿ ಇದ್ದಾರೆ ಇವತ್ತು. ಶುಕ್ರವಾರ, ಮಂಗಳವಾರಕ್ಕಿಂತ ಶುಕ್ರವಾರ. ಇವತ್ತು ನೋಡಿ ಎಷ್ಟು ಜನ ಇದ್ದಾರೆ ನೋಡ್ರಿ. ಹಾ, ಚೆನ್ನಾಗಿದ್ದೀನಿ. ಇಲ್ಲ.
ಇಲ್ಲ.